ಪಂಚ ಗ್ಯಾರಂಟಿ ಸಮಿತಿ ಅಧ್ಯಕ್ಷರ ವಿರುದ್ಧ ವೈರಲ್ ಆಡಿಯೋ ಸಂಭಾಷಣೆ ಸತ್ಯಕ್ಕೆ ದೂರ. ಬಾಬುನಾಯ್ಕ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ತರೀಕೆರೆ ತಾಲೂಕು ಪಂಚ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ತಮ್ಮೊಂದಿಗೆ ದೂರವಾಣಿಯಲ್ಲಿ ಮಾತನಾಡಿದ್ದಾರೆಂದು ಬಿಂಬಿಸಿ ಆಡಿಯೋ ಸಂಭಾಷಣೆಯನ್ನು ವೈರಲ್ ಮಾಡಿರುವವರನ್ನು ಬಂಧಿಸಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ದೂರು ನೀಡಲಾಗುವುದು ಎಂದು ಬಳ್ಳಾವರ ಪರಿಸರ ಅಭಿವೃದ್ಧಿ ಸಮಿತಿ ಸದಸ್ಯರಾದ ಬಾಬು ನಾಯಕ್, ರಾಮದಾಸ್, ಬಂಗಾರಿ ರಮೇಶ್ ಮತ್ತು ಪರಮೇಶ್ ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸಿದರು. ಬಳ್ಳಾವರ ಪರಿಸರ ಅಭಿವೃದ್ಧಿ ಸಮಿತಿಯ ಮೂಲಕ ಹೆಬ್ಬೆ ಜಲಪಾತಕ್ಕೆ ಪ್ರವಾಸಿಗರನ್ನು ಕರೆದೊಯ್ಯುವ ಸಲುವಾಗಿ ತಾವುಗಳು ಖರೀದಿಸಿರುವ ವಾಹನಗಳಿಗೆ ಸರ್ಕಾರದಿಂದ ಶಾಸಕರ ಮೂಲಕ ಸಹಾಯಧನದ ರೂಪದಲ್ಲಿ ತಲಾ ಒಂದು ಲಕ್ಷ ರೂಪಾಯಿಗಳನ್ನು ಕೊಡಿಸುವಂತೆ ತಾವು ಮಾಡಿದ ಮನವಿಗೆ ಸ್ಪಂದಿಸಿದ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಎನ್ಜಿ ರಮೇಶ್ ರವರು ಪ್ರತಿಯೊಬ್ಬರಿಗೂ ಒಂದೊಂದು ಲಕ್ಷ ರೂಪಾಯಿಗಳಷ್ಟು ಸಹಾಯಧನ ಕೊಡಿಸಲು ಕಾನೂನು ತೊಡಕುಗಳಿದ್ದು, ಹೆಚ್ಚೆಂದರೆ ತಲಾ ಇಪ್ಪತ್ತು ಲಕ್ಷ ರುಗಳನ್ನು ಸಹಾಯಧನದ ರೂಪದಲ್ಲಿ ಕೊಡಿಸಲು ಪ್ರಯತ್ನಿಸುವುದಾಗಿ ಹೇಳಿದ ದೂರವಾಣಿ ಸಂಭಾಷಣೆಯನ್ನು ತಿರುಚಿ ತಮ್ಮಿಂದ ಹಣಕ್ಕೆ ಬೇಡಿಕೆ ಇಟ್ಟಂತೆ ಮಾರ್ಪಾಟು ಮಾಡಿರುವುದು ಅಕ್ಷಮ್ಯವಾದುದಾಗಿದೆ ಎಂದು ಪರಿಸರ ಅಭಿವೃದ್ಧಿ ಸಮಿತಿ ಸದಸ್ಯರುಗಳು ತಿಳಿಸಿದರು. ತರೀಕೆರೆಯ ಪ್ರವಾಸಿ ಮಂದಿರದಲ್ಲಿ ಬುಧವಾರ ನಡೆದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಬಳ್ಳಾವರ ಪರಿಸರ ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳು, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಡೆದದ್ದ ಹಳೆಯ ಆಡಿಯೋ ಸಂಭಾಷಣೆಯನ್ನು ತಿರುಚಿ ಈಗ ಸೋಷಿಯಲ್ ಮೀಡಿಯಾಗಳ ಮೂಲಕ ವೈರಲ್ ಮಾಡಿರುವುದು ಪಂಚ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರ ಹೆಸರಿಗೆ ಮಸಿ ಬಳಿಯಲು ಮತ್ತು ಅವರ ತೇಜೋವಧೆಯನ್ನು ಮಾಡುವ ಉದ್ದೇಶದಿಂದ ಮಾಡಿರುವುದಾಗಿದ್ದು, ಇದು ಸತ್ಯಕ್ಕೆ ದೂರವಾದುದಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಳ್ಳಾವರ ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳಾದ ಬಾಬು ನಾಯಕ, ರಾಮದಾಸ, ಪರಮೇಶ್, ಬಂಗಾರಿ ಮತ್ತು ರಮೇಶ್ ಉಪಸ್ಥಿತರಿದ್ದು, ತಿರುಚಿದ ಆಡಿಯೋ ಸಂಭಾಷಣೆಯನ್ನು ವೈರಲ್ ಮಾಡಿರುವುದನ್ನು ಖಂಡಿಸಿದರು. ವರದಿ ಪ್ರದೀಪ್ ಎಚ್ಚಿ, ತರೀಕೆರೆ.
ಮಾಡ್ಕೊಡ್ತೀವಿ ಹೆಲ್ಪ್ ಅಂತ ನಮ್ಮ ಹತ್ರ ರಮೇಶ್ ಅಣ್ಣ ಹೇಳಿದ್ರು ಸರ್.
ಸರಿ.
ಈ ವಿಚಾರ ನಾವು ಮಾತಾಡಿ ಸರ್ ಮಾತು.
ಹಾಂ ಹಾಂ ತಪ್ಪು ಮಾಹಿತಿ ಹಾಕಿದ್ದಾರೆ.
ಹೌದು ಸರ್.
ನೀವು ಆಮೇಲೆ ಇವರು ಮಾತಾಡಿದ್ದ ಅಥವಾ ಅವ್ರ ಹತ್ರ ಮಾತಾಡಿದ್ದ?
ಸರ್ ಟೋ ಸರ್ ಟೋಟಲ್ ಆಗಿ ನಾವು ಆರು ಜನ ಇದ್ವಿ. ನಮ್ಮಲ್ಲಿ ಒಬ್ಬ ಬಂದಿಲ್ಲ ಸರ್, ಮಹೇಂದ್ರ ಜಯಣ್ಣ ಅಂತ ಹೇಳಿ ಸರ್.
ಹಾಂ, ಆಯಿತು ಆಯಿತು ಆಯಿತು. ಹಾಂ, ನೀವೆಲ್ಲರೂ ಮಾತಾಡ ಅವ್ರು ರಮೇಶನ್ಗೆ ಹೇಳ್ತಾ ಇದ್ರಿ ನೀವು.
ಆ ಪಾರ್ಟಿ ಸರ್ ಮಾತಾ ರೆಕಾರ್ಡಿಂಗ್ ಮಾಡ್ಕೊಂಡ್ರು ಸರ್. ನಾವು ಫೋನ್ ಮಾತಾಡ್ತೀವಿ ಸರ್.
ಅದೇ ಅದೇ ಫೋನಲ್ಲಿ ಮಾತಾಡಿದ್ರು.
ಹಾಂ, ಫೋನ್ ಸರ್, ಮುಂದ್ಗಡೆ ಅಲ್ಲ ಸರ್, ಫೋನ್ ಮಾತಾಡ್ತೀವಿ ಸರ್ ನಾವು.
ಹಾಂ ಹಾಂ, ಸರಿ ಸರಿ. ನಮಗೇನೋ ತೊಂದರೆ ಆದರೆ ಸ್ವಲ್ಪ ಹೆಲ್ಪ್ ಮಾಡಪ್ಪ ಅಂತ ನೀವು.
ಹೌದು, ಇಲ್ಲ ಸರ್, ನಮ್ಗೆ ಗಾಡಿ ಸರ್ ನಮ್ಗೆ ಗಾಡಿಗಳು ಸೀಸಿಂಗ್ ಬರ್ತಾ ಇದ್ದಾವೆ, ಫೈನಾನ್ಸ್ ಹೇಳ್ಕೊಂಡು ಹೋಗ್ತಾರೆ.
ಹಾಂ,
ಆ ವಿಚಾರಕ್ಕೆ ಒಂದು ಸ್ವಲ್ಪ ಸಹಾಯ ಮಾಡಿ ಅಂತ ನಾವು ಕೇಳಿದ್ವಿ ಸರ್.
ಸರಿ.
ಹಣಕಾಸಿನ ವಿಚಾರ ಸಹಾಯ ಸರ್.
ಹ್ಞೂ, ಅದಕ್ಕೆ ಅವರೇನು ಉತ್ತರ ಕೊಟ್ಟರು ನೀವು ಕೆ ಸಹಾಯ ಮಾಡಿದ್ದಕ್ಕೆ?
ಸರ್, ನಾವು ಒಂದೊಂದು ಲಕ್ಷ ರೂಪಾಯಿ ಕೇಳಿದ್ವಿ ಸರ್. ಆ್ಯಕ್ಚುಲಿ ಒಂದೊಂದು ಲಕ್ಷ ರೂಪಾಯಿ ನಿಮಗೆ ಹೆಲ್ಪ್ ಮಾಡಿಸ್ಕೊಡಿ ಅಂತ ಕೇಳಿದ್ವಿ ಸರ್ ನಾವು.
ಹಾಂ,
ಆ ಟೈಮಲ್ಲಿ ಒಂದು ಇಪ್ಪತ್ತು ಮೂವತ್ತು ಸಾವಿರ ಮಾಡ್ಕೊಡ್ತೀನಿ ಅಂತ ಅವ್ರು ಹೇಳಿದ್ರು ಸರ್ ರಮೇಶ್ ಸರ್.
ರಮೇಶ್ ಅಂದರು. ಹಾಂ, ಅದನ್ನು ಇವರು ತಪ್ಪಾಗಿ ಎಡಿಟ್ ಮಾಡಿದಾರ?
ಇದನ್ನು ಉಲ್ಟಾ ಮಾಡಿಬಿಟ್ಟು ಸರ್, ಇದನ್ನ ಇವ್ರು ನಮ್ಮ ಹತ್ರ ಲಂಚ ಕೇಳಿದ್ರು ಅಂತ ಲೆಕ್ಕಾಚಾರ ಮಾಡ್ಬಿಟ್ಟಿದ್ದಾರೆ.
ಅಯ್ಯಯ್ಯೋ, ಕತೆ ನೋಡಿದ್ಯಾ?
ಈ ಥರ ಮಾಡಿದ್ದಾರೆ ಸರ್.
ಹಾಂ, ಸಹಾಯ ಮಾಡಿ ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಆಗುತ್ತಪ್ಪ ಅಂತಂದ್ರು.
ಹೌದು ಸರ್, ನಮ್ಮ ಕಡೆ ಅಷ್ಟು ಆಗೋದಿಲ್ಲ, ಅಷ್ಟು ಬೇಕಾದ್ರೆ ಮಾಡ್ಕೊಡ್ತೀನಿ ಅಂತ ನಮ್ಮ ಹತ್ರ ಮಾತಾಡೋದು ಸರ್ ಅಷ್ಟೇ.
ಹಾಂ, ಆಯಿತು, ನಾವು ನೆರವು ನೀಡ್ತೀವಿ ಅಂತ ಅವರಂದ್ರು.
ಇವರು ಇದು ಸರ್ ಇದನ್ನ ಇದನ್ನ ಉಲ್ಟಾ ಮಾಡ್ಬಿಟ್ಟು ಇವರು ಲಕ್ಷ ಲೆಕ್ಕಾಚಾರದಲ್ಲಿ ಲಂಚ ಲೆಕ್ಕಾಚಾರ ಕೇಳ್ಬಿಟ್ಟಿದ್ದಾರೆ ಸರ್.
ಹಾಂ, ಉಲ್ಟಾ ಮಾಡಿ ಅದನ್ನು ಲಂಚ ಕೇಳಿದ್ರು, ಲಂಚ ಕೇಳಿದ್ರು ಅಂತ ಅದನ್ನ ಎಡಿಟ್ ಮಾಡ್ತೀಯ.
ಸರ್ ಅದನ್ನ ಎಡಿಟಿಂಗ್ ಮಾಡಿದ್ರೆ ನಮ್ಮ ಮಹೇಂದ್ರ ಸರ್, ಬೇರೆ ಯಾರು ಅಲ್ಲ. ನಮ್ಮಲ್ಲೇ ಒಬ್ಬ ಮಹೇಂದ್ರ ಅಂತೇಳಿ ಸರ್, ಅವನು ಜೀಪ್ ಓಡಿಸ್ತಾ ಇದ್ದ, ಬಳ್ಳಾವರ್ದವನು ಸರ್, ಅವನೇ ಮಾಡಿರೋದು ಸರ್.
ಮಹೇಂದ್ರ, ಹ್ಞೂ, ಅವನು ಜೀಪ್ ಡ್ರೈವರಾ?
ಹೌದು ಸರ್.
ಬಾಬು, ಎಷ್ಟು ಜೀಪ್ಗಳಿದೆಯಪ್ಪ ಈ ಕೆಮ್ಮಣ್ಣುಂಡಿ ಟು ಅಬ್ಬೆ ಮೂವತ್ತೈದಾ?
ಸರ್ ಸರ್ ಅಲ್ಲಿ ಮೂವತ್ತೈದು ಜೀಪ್ ಇದೆ. ಎಬ್ಬೆ ಫಾಲ್ಸ್ಗೆ ಒಟ್ಟು ಮೂವತ್ತೈದು ಜೀಪ್ಗಳಿವೆ ಸರ್. ಮೂವತ್ತೈದು ಜೀಪ್ಗಳಿದ್ದಾವೆ, ಪ್ಲಸ್ ಜಂಗಲ್ ರೆಸಾರ್ಟು ನಾಲ್ಕು ಜೀಪ್ ಇದೆ ಸರ್.
ಹಾಂ
ಜಂಗಲ್ ರೆಸಾರ್ಟು ನಾಲ್ಕು ಜೀಪ್ ಇದಾವೆ ಸರ್.
ಹಾಂ ಹಾಂ
ಎಷ್ಟಂದ್ರೆ ಎಷ್ಟಾಯ್ತು?
ನಾಲ್ಕು ನಾಲ್ಕು ಇದೆ ಸರ್ ಜಂಗಲ್ ರೆಸಾರ್ಟ್.
ನಾಲ್ಕು ಜಂಗಲ್ ನಿಮ್ಮದು
ಭದ್ರಾ ಭದ್ರಾ ಟೈಗರ್ ರಿಸರ್ವ್ ಒಂದು ಸರ್. ಒಟ್ಟು ನಲ್ವತ್ತು ಗಾಡಿಗಳಿದೆ ಟೋಟಲ್ ಸರ್.
ನಲ್ವತ್ತು ಗಾಡಿ ಇದೆ.
ಹೌದು ಸರ್.
ಹ್ಞೂ ಹ್ಞೂ.
ಒಟ್ಟು ನಲವತ್ತಾ?
ಹೌದು ಸರ್.
ಜೇನು ನಾಲ್ಕಿದೆ, ನಿಮ್ಮದು
ಜಂಗಲ್ ರೆಸಾರ್ಟ್ ಎಷ್ಟು?
ನಾಲ್ಕಿದೆ ಸರ್.
ನಾಲ್ಕು, ನಿಮ್ದು ಎಷ್ಟಿದೆ?
ಸರ್ ಈ ಸರ್ ಎಕೋ ಡೆವಲಪ್ಮೆಂಟ್ ಕಮಿಟಿದು ಮೂವತ್ತೈದು ಗಾಡಿಗಳಿದಾವೆ ಸರ್.
ಏನೇನಂದ್ರೆ ಎಲ್ಲ ಕಮಿಟಿ.